Hi friends, welcome to Rajini Express. ನಾನು ರಜನಿ ವಿಡಿಯೋಲಿ ಎಷ್ಟೊಂದು ಇನ್ಫಾರ್ಮೇಷನ್ ಆ್ಯಡ್ ಮಾಡ್ತಾ ಹೋಗ್ತೀನಿ. ನಿಮಗೂ ಗೊತ್ತು, ನೆನ್ನೆ ದರ್ಶನ್ ಅವರು ಡೆವಿಲ್ ಮೂವಿ ಶೂಟಿಂಗ್ ಸೆಟ್ಟಲ್ಲಿದ್ದರು. ಆ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಅದೇ ಜಾಗಕ್ಕೆ ಇವರು ಕೂಡ ಹೋಗಿದ್ದರು, ಚಿತ್ತಾರ ಅವಾರ್ಡ್ ಕಡೆಯವ್ರ ಕಡೆಯಿಂದ ಅಂತ ಅಂದ್ಕೊಳ್ತೀನಿ. ತುಂಬ ಹೊತ್ತು ದರ್ಶನ್ ಅವ್ರಿಗೆ ಕಾದ್ರಂತೆ. ಆ್ಯಕ್ಚುಲಿ ಕಾದು ಇದನ್ನು ಕೊಟ್ಟು ಹೋಗಿದ್ದಾರೆ, ಇನ್ವೈಟ್ ಮಾಡಿ ಹೋಗಿದ್ದಾರೆ ಚಿತ್ತಾರ ಸ್ಟಾರ್ ಅವಾರ್ಡ್ಸ್ಗೆ ಬನ್ನಿ ಅಂತ ಹೇಳಿ. ನೋಡಬೇಕು ಏನು ಮಾಡ್ತಾರೆ ಅಂತ. ನಂಗೆ ಗೊತ್ತಿರೋಂಗೆ ದರ್ಶನ್ ಅವರು ಯಾವ ಅವಾರ್ಡ್ ಫಂಕ್ಷನ್ಸ್ಗೂ ಹೋಗಲ್ಲ, ಪ್ರೀತಿಯಿಂದ ಮಾತಾಡಿಸಿ ಕಳಿಸಿರ್ತಾರೆ ಅಂತ ಅನ್ಸುತ್ತೆ, ನಂಗೂ ಗೊತ್ತಿಲ್ಲ. ಆಮೇಲೆ ವಿನಯ್ ಗೌಡ ಅವರು ಒಂದು ಪೋಸ್ಟ್ ಮಾಡಿದ್ದಾರೆ, ಅದಂತೂ ಸೋಷಿಯಲ್ ಮೀಡ್ಯಾದಲ್ಲಿ ಸಿಕ್ಕಾಪಟ್ಟೆ ಸಂಚಲನ ಮೂಡಿಸ್ತಾ ಇದೆ ಅಂದರೆ ತಪ್ಪಾಗೋದಿಲ್ಲ. ಯಾಕೆ ಅಂದರೆ ಆ ಪೋಸ್ಟಲ್ಲಿ ಒಂದು ಡೆವಿಲ್ ಎಮೋಜಿ ಬೇರೆ ಹಾಕಿದ್ದಾರೆ. ಒಂದು ಹೊಸ ಪೋಸ್ಟ್ ಹಾಕ್ಬಿಟ್ಟು ಅದರಲ್ಲಿ ನೀಟಾಗಿ ಬರೆದಿದ್ದಾರೆ ಹೊಸ ಪ್ರಾಜೆಕ್ಟ್ ಬರ್ತಾ ಇದೆ ಅಂತ ಹೇಳಿ. ಆಮೇಲೆ ಅಲ್ಲಿ ಕೆಳಗಡೆ ಹಾಕಿರೋ ಹ್ಯಾಶ್ ಟ್ಯಾಗು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಅಂತೆಲ್ಲ ಹಾಕಿದ್ದಾರೆ ದರ್ಶನ್. ಸೊ ಎಲ್ಲ ಫ್ಯಾನ್ಸ್ಗಳಿಗೂ ನೀವು ಅವ್ರದ್ದು ಕಮೆಂಟ್ ಬಾಕ್ಸಲ್ಲಿ ನೋಡಿದ್ರೆ ನೈಂಟಿ ನೈನ್ ಪರ್ಸೆಂಟ್ ಎಲ್ಲ ಫ್ಯಾನ್ಸ್ಗಳು ಓ ಡೆವಿಲ್ ಮೂವಿಲಿ ಡಿ ಬಾಸ್ ಜೊತೆ ನೀವು ಆ್ಯಕ್ಟ್ ಮಾಡ್ತಾ ಇದ್ದೀರಾ ಅಂತೆಲ್ಲ ಕಮೆಂಟ್ ಮಾಡಿ ಕೇಳ್ತಾ ಇದ್ದಾರೆ. ಇದಕ್ಕೆ ಉತ್ತರ ಏನು ಹೇಳಬೇಕು ಅಂತ ಅಂದರೆ, actually Devil movie heroine first ಕಂಡಿಡ್ದವ್ರೆ D boss ಫ್ಯಾನ್ಸ್ಗಳು ಆಯಿತಾ. ಅದು ಹೆಂಗೆ ಕಂಡುಹಿಡಿದ್ರೆ ನಿಜವಾಗ್ಲೂ ಅದು ನನಗೀಗಲೂ ಆಶ್ಚರ್ಯ ಆಗುತ್ತೆ. ಸೊ ಒಂದು ಪೋಸ್ಟ್ ಹಾಕಿದ್ರು ಈ ಲೆವೆಲ್ಗೆ ಅಭಿಮಾನಿಗಳು ಅದನ್ನು ಹುಡುಕ್ತಾರೆ, ಅದನ್ನು ವೈರಲ್ ಮಾಡ್ತಾರೆ. ಹೆಂಗೆ ನಿಜವಾಗ್ಲೂ ಆಶ್ಚರ್ಯ ಅಂತ ಅನಿಸುತ್ತೆ ದರ್ಶನ್ ಅವರ ಅಭಿಮಾನಿಗಳನ್ನ ನಂಗೆ ನೋಡ್ತಾ ಇದ್ದರೆ. ನನಗೂ ಎಲ್ಲೋ ಒಂದು ಕಡೆ ಇರ್ಬೋದೇನೋ ಅಂತ ಅನಿಸುತ್ತೆ. ನಿಮ್ಗೇನು ಅನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ ಆಯಿತಾ. ದರ್ಶನ್ ಅವ್ರದ್ದು ಎಷ್ಟೊಂದು ಮೂವಿ ರೀ ರಿಲೀಸ್ ಆಗ್ತಾ ಇದೆ, ಅದರಲ್ಲಿ ರಾಬರ್ಟ್ ಕೂಡ ಮತ್ತೆ ರೀ ರಿಲೀಸ್ ಆಗ್ತಾ ಇದೆ ನಾಳೆಯಿಂದ. ಎಷ್ಟೊಂದು ಥಿಯೇಟರಲ್ಲಿ ರಿಲೀಸ್ ಆಗ್ತಾ ಇದೆ. ಆಮೇಲೆ ಅಲ್ಲೆಲ್ಲ ನೋಡಿದ್ರೆ ಇದನ್ನೆಲ್ಲ ಯಾರೋ ಹಾಕಿದ್ದಾರೆ ಪೋಸ್ಟಲ್ಲಿ, ಎಷ್ಟೊಂದು ಥಿಯೇಟರಲ್ಲಿ ರೀ ರಿಲೀಸ್ ಆಗ್ತಾ ಇದೆಯಲ್ಲ ಅಂತ ನಾನು ಕೂಡ ಆಶ್ಚರ್ಯಕರವಾಗಿ ನೋಡ್ತಾ ಇದ್ದೀನಿ. ಆಶ್ಚರ್ಯ ಏನಿಲ್ಲ, ಆಗಿಂದಾಗೆ ದರ್ಶನ್ ಅವ್ರದ್ದು ಈ ರೀತಿ ರಿಲೀಸ್ ಆಗ್ತಾ ಇರ್ತಾರೆ, ಈ ಮೂಮೆಂಟಲ್ಲಿ ಹಾಕಿದಾರಲ್ಲ ಅನ್ನೋದೊಂದು ಆಶ್ಚರ್ಯ. ಇಷ್ಟು ಮೂವಿಗಳು ಸಾಲು ಸಾಲಾಗಿ ರಿಲೀಸ್ಗೆ ನಿಂತಿದೆ, ಅವುಗಳ ನಡುವೆ ದರ್ಶನ್ ಅವ್ರದ್ದು ಮತ್ತೆ ರೀ ರಿಲೀಸ್ ಮಾಡ್ತಾ ಇದ್ದಾರೆ ಅಂದರೆ ದರ್ಶನ್ ಅವ್ರಿಗಿರೋ ಕ್ರೇಜು, ಅವ್ರಿಗಿರೋ ಬೇಡಿಕೆ ಇದು ಎತ್ತಿ ತೋರಿಸುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಎನಿವೇ, ಈ ಸುದ್ದಿನ ಎಲ್ಲ ಕಡೆ ಮುಟ್ಟಿಸಿ ಆಯಿತಾ. ಇದನ್ನು ಕೇಳಿ ನಿಮಗೂ ಖುಷಿಯಾಗಿದ್ದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಏನು ಅನಿಸ್ತದೆ ಕಮೆಂಟ್ ಮಾಡಿ. Thank you, love you, bye, take care.